ನಮಸ್ತೆ ಎಲ್ಲರಿಗೂ, welcome to Kannada serial update channel. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಮುಂದಿನ ಆಸೆದಾರೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮನೋಜ್ಗೆ ಕಣ್ಣಿಗೆ ಏಟು ಬಿದ್ದು ಕಣ್ಣು ಕಾಣಿಸ್ತಿರಲ್ಲ. ಆವಾಗ ಎಲ್ಲರೂ ಮನೆಯವರೆಲ್ಲ ಕಿರ್ಚಾಡಿ ಗೋಳಾಡ್ತಿರ್ತಾರೆ. ಈ ಕಡೆ ಸೂರ್ಯ ಮೀನಾ ಹತ್ರ ಬಂದು, ಈಗ ಆಪ್ರೇಷನ್ ಎಲ್ಲ ಮಾಡ್ತಿದ್ದಾರಲ್ಲ, ಅದಕ್ಕೆ ದುಡ್ಡು ಕಟ್ಟಬೇಕಂತೆ, ಅವ್ರೇನು ಫುಲ್ ಕಟ್ಟಿ ಅಂತ ಹೇಳ್ತಲ್ಲ, ಒಂದು ಸ್ವಲ್ಪ ಆದರೂ ಅಮೌಂಟು ಕಟ್ಟಬೇಕಂತ ಹೇಳ್ತಾ ಇದ್ದಾರೆ, ಬಾ ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡೋಣ ಅಂತ ಮೀನನ್ನ ಕರೀತಾನೆ. ಸೂರ್ಯ ರಂಗನಾಥ್ ಹತ್ರ ಬಂದ್ಬಿಟ್ಟು, ಅಪ್ಪ ಕಾಫಿ ಏನಾದರೂ ಬೇಕಂದಾಗ ರಂಗನಾಥ್ ಅವರು ಬೇಜಾರು ಮಾಡಿಕೊಂಡು, ಬೇಡಪ್ಪ ನನಗೇನೂ ಬೇಡಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ರವಿ ಹತ್ರ ಬಂದು, ರವಿ ಡಾಕ್ಟ್ರ್ ಏನಾದರೂ ಹೇಳಿದ್ರಾ ಅಂತ ಕೇಳಿದಾಗ, ಇಲ್ಲ ಏನೂ ಹೇಳಿಲ್ಲ ಅಂತ ರವಿ ಹೇಳ್ತಾನೆ. ಶಾಂತಿ ಡಾಕ್ಟರ್ ಹತ್ರ ಬಂದ್ಬಿಟ್ಟು, ಡಾಕ್ಟ್ರೇ ಹೇಗಿದೆ ನನ್ನ ಮಗ, ಏನೂ ತೊಂದರೆ ಇಲ್ವ ಅಂತ ಕೇಳಿದಾಗ, ನೋಡಮ್ಮ ಇವಾಗಲೇ ಏನೂ ಹೇಳೋಕ್ಕಾಗಲ್ಲ, ಆಪ್ರೇಷನ್ ಮಾಡಿದ್ದೀವಿ, ಕಣ್ಣಿಗೆ ತುಂಬ ಏಟಾಗಿದೆ, ಕೆಲವೊಂದು ಟೆಸ್ಟ್ಗಳು ಮಾಡಬೇಕು, ಅದಾದಮೇಲೆ ನಾವು ಹೇಳ್ತೀವಿ ಅಂತ ಡಾಕ್ಟ್ರ್ ಹೇಳ್ತಾರೆ. ಇವಾಗ ಪೇಷಂಟ್ಗೆ ಇವಾಗ ಕಾನ್ಷಿಯಸ್ ಬಂದಿದೆ, ನೀವು ಹೋಗಿ ಮಾತಾಡ್ಬೋದು, ಆದರೆ ಅವ್ರಿಗೆ ಎಮೋಷ್ನಲಾಗಿ ಜಾಸ್ತಿ ಮಾತಾಡಬೇಡಿ, ಅವ್ರಿಗೆ ಅಳು ಬರೋ ಥರ ಮಾತಾಡಬೇಡಿ ಅಂತ ಡಾಕ್ಟ್ರು ಅವ್ರಿಗೆಲ್ಲ ಹೇಳ್ತಾರೆ. ಆಮೇಲೆ ಮನೋಜ್ ನೋಡೋಕ್ಕೆ ಎಲ್ಲರೂ ವಾರ್ಡ್ ಒಳಗಡೆ ಬರ್ತಾರೆ. ಆಗ ಎಲ್ಲರೂ ಸ್ಕ್ರೀನ್ ಎಳೆದು ಎಲ್ಲರೂ ನಿಂತ್ಕೊತಾರೆ. ಮನೋಜು ಸ್ಕ್ರೀನ್ ಸೌಂಡ್ ಕೇಳಿಸ್ಬಿಟ್ಟು ಯಾರು ಬಂದಿರೋದು ಯಾರು ಬಂದಿರೋದು ಅಂತ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ ಮನೋಜ್ ಕೈನ ಹಿಡ್ಕೊಂಡಾಗ ನಾನು ರೋಹಿಣಿ ಅಂತ ಹೇಳ್ತಾಳೆ. ರೋಹಿಣಿ ರೋಹಿಣಿ ಅಂತ ಕೈಯೆಲ್ಲ ಮುಟ್ಟು ಮುಖ ಎಲ್ಲ ಮುಟ್ಟಿ ನೋಡ್ತಾ ಇರ್ತಾನೆ ಮನೋಜ, ಅಳ್ತಾ ಇರ್ತಾನೆ. ರೋಹಿಣಿ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ಮನೋಜು ನನಗೆ ಯಾಕೆ ಕಣ್ಣು ಕಾಣಿಸ್ತಾ ಇಲ್ಲ, ನೀವು ಯಾರು ನನಗೇನು ಕಾಣಿಸ್ತಾನೆ ಇಲ್ವಲ್ಲ ಅಂತ ಮನೋಜ ಅಳ್ತಾ ಇರ್ತಾನೆ. ರೋಹಿಣಿ, ಮನೋಜ್ ನಿಮಗೇನು ಆಗಲ್ಲ ಮನೋಜ್, ನಾನಿದ್ದೀನಿ, ನಾನು ನಿಮ್ಮನ್ನ ನೋಡ್ಕೊತೀನಿ, ನಾನು ನಿಮ್ಮ ಜೊತೆಲೇ ಇರ್ತೀನಿ ಅಂತ ಧೈರ್ಯ ತುಂಬ್ತಿರ್ತಾಳೆ ರೋಹಿಣಿ. ಆಗ ಶಾಂತಿನೂ ಅಳ್ಕೊಂಬಂದು ಮನೋಜ ಮನೋಜ ಅಂತ ಕೈ ಹಿಡ್ಕೋತಾಳೆ. ಆಗ ಮನೋಜ ಅಮ್ಮ ಅಮ್ಮ ಅಂತ ಅಂದ್ಕೊಂಡು ಹತ್ಕೊಂಡು ಶಾಂತಿ ಮುಖದ ಹತ್ರ ಕೈ ಇಟ್ಬಿಟ್ಟು ಅಮ್ಮ ಅಮ್ಮ ಅಂತ ಹೇಳ್ತಿರ್ತಾನೆ ಮನೋಜ. ಮನೋಜ ಅಳ್ಕೊಂಡು, ಅಮ್ಮ ನನಗೇನು ಕಾಣಿಸ್ತಾ ಇಲ್ಲ, ಎಲ್ಲ ಕತ್ಲೆ ಕತ್ಲೆ ಆಗಿ ಕಾಣಿಸ್ತದೆ, ನೀ ಏನು ಮಾಡೋದಮ್ಮ, ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ಮನೋಜ ಬಿಕ್ಕಿ ಬಿಕ್ಕಿ ಅಳ್ತಿರ್ತಾನೆ. ಶಾಂತಿನೂ ಅದನ್ನು ನೋಡಿ ತುಂಬಾ ಅಳ್ತಿರ್ತಾಳೆ. ಶಾಂತಿ ಏನೂ ಆಗಲ್ಲಪ್ಪ, ನಾನಿದ್ದೀನಿ, ಹೆದರ್ಕೋಬೇಡ ಅಂತ ಹೇಳ್ತಿರ್ತಾಳೆ. ಜೋರಾಗಿ ಅಳ್ಕೊಂಡು, ಏನಪ್ಪ ದೇವರೇ, ನನ್ನ ಮಗುನ ಈ ಥರ ಆಗಿರೋದು ನೋಡೋದಕ್ಕೆ ಇನ್ನೂ ಬದುಕಿದ್ಯಾ, ಯಾಕೆ ನನಗೆ ಈ ಥರ ಎಲ್ಲ ಮಾಡ್ತಾಯಿದ್ದೆ, ನೋವು ಕೊಡ್ತಿದ್ದೆ ದೇವರೇ ಅಂತ ದೇವ್ರಿಗೆ ಬೈಕೊಂತಿರ್ತಾಳೆ ಶಾಂತಿ. ರಂಗನಾಥ್ ಅವ್ರು ಬಂದು ಮನೋಜಂಗೆ ಏನೂ ಆಗಲ್ಲಪ್ಪ, ನಿಂಗೆ ಕಣ್ಣು ಬರುತ್ತೆ, ಎಲ್ಲರೂ ನೋಡ್ಬೋದು ನೀನು ಅಂತ ಸಮಾಧಾನ ಮಾಡ್ತಿರ್ತಾರೆ. ಆಗ ಮನೋಜ್ ಹತ್ಕೊಂಡು, ಅಪ್ಪ ನನಗೇನೂ ಕಾಣಿಸ್ತಾ ಇಲ್ಲಪ್ಪ ಅಂತ ಅಳ್ತಿರ್ತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನೋಡಪ್ಪ ನಿನ್ನ ಕಣ್ಣಿಗೊಂದು ಸ್ವಲ್ಪ ಏಟಾಗಿರೋಕ್ಕೆ ಒಂದು ಸಣ್ಣ ಆಪ್ರೇಷನ್ ಮಾಡಿದ್ದಾರೆ, ಇದೆಲ್ಲ ಒಂದು ಸ್ವಲ್ಪ ದಿವಸಕ್ಕೆ ಸರಿ ಹೋಗುತ್ತಪ್ಪ ಅಂತ ಹೇಳಿದಾಗ ಮನೋಜ ಶಾಕಿಂದ, ಏನಪ್ಪ ಹೇಳ್ತಿದ್ಯಾ, ನನ್ನ ಕಣ್ಣಿಗೆ ಏಟಾಗಿದೆಯಾ, ಹಾಗೆ ಹೇಗೆ ಅಂತ ಗಾಬರಿಯಿಂದ ಕೇಳ್ತಿರ್ತಾನೆ. ರಂಗನಾಥ್ ಅವರು ಎಷ್ಟು ಹೇಳಿದ್ರು ಕೇಳ್ದಿರ ಮನೋಜು ನನಗೇನು ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಗಾಬರಿ ಆಗ್ತಿರ್ತಾನೆ. ಈ ಕಡೆ ರೋಹಿಣಿನ ಕರೆದು, ರೋಹಿಣಿ ಇನ್ಮೇಲೆ ನಾನು ನಿನ್ನ ಮುಖ ನೋಡೋಕ್ಕಾಗೋದಿಲ್ವಾ, ಏನು ಮಾಡೋದು ಅಂತ ರೋಹಿಣಿ ಹತ್ರ ಮಾತಾಡ್ತಿರ್ತಾನೆ ಮನೋಜ.
ರೋಹಿಣಿ ಸಮಾಧಾನ ಮಾಡ್ತಿರ್ತಾಳೆ, ಏನೂ ಆಗಲ್ಲ ಮನೋಜ್, ಎಲ್ಲ ಸರಿ ಹೋಗುತ್ತೆ, ನಾನಿದ್ದೀನಿ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಮನೋಜ ಶಾಂತಿನ ಕರೆದು, ಅಮ್ಮ ನನಗೇನು ಕಾಣಿಸ್ತಾ ಇಲ್ಲಮ್ಮ, ಇನ್ಮೇಲೆ ನಿಮ್ಮ ಮುಖ ನೋಡೋಕ್ಕಾಗುತ್ತೋ ಇಲ್ವೋ ಅಂದಾಗ ಶಾಂತಿ ಅಳ್ಕೊಂಡು, ದೇವ್ರೆ ನನ್ನ ಕಣ್ಣು ಕಿತ್ಕೊಬಿಟ್ಟು ನನ್ನ ಮಗನ ಕಣ್ಣು ಕೊಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊತಿರ್ತಾಳೆ ಶಾಂತಿ. ಈ ಕಡೆ ಮನೋಜ, ನಾನು ದೊಡ್ಡ ಬಿಸ್ನೆಸ್ ಆಗಬೇಕು ಅಂದ್ಕೊಂಡಿದ್ದೆ, ಇನ್ಮೇಲೆ ನನಗೇನು ಮಾಡೋಕ್ಕಾಗಲ್ವಾ, ನನ್ನ ಕನಸೆಲ್ಲ ನುಚ್ಚು ನೂರಾಗೋಯ್ತಾ ಅಂತ ಮನೋಜ ಅಳ್ತಿರ್ತಾನೆ. ಆಗ ಶಾಂತಿ ಬಂದು, ಈ ಥರ ಎಲ್ಲ ಮಾತಾಡಬೇಡಪ್ಪ, ಈ ಥರ ಮಾತಾಡಿ ನನಗೆ ಸಹಿಸ್ಕೊಳಕ್ಕಾಗಲ್ಲ, ಎಲ್ಲ ಸರಿ ಹೋಗುತ್ತಪ್ಪ ಅಂತ ಶಾಂತಿ ಹೇಳ್ತಿರ್ತಾಳೆ. ರವಿ ಬಂದು, ಏ ಮನೋಜ ಯಾಕೋ ಹಿಂಗೆಲ್ಲ ಮಾತಾಡ್ತಿದ್ಯಾ, ನಿನ್ಗೆ ಆಪ್ರೇಷನ್ ಅಷ್ಟೇ ಕಣೋ ಆಗಿರೋದು, ಎಲ್ಲ ಸರಿ ಹೋಗುತ್ತೆ, ನಿನ್ನ ಕಣ್ಣು ಬರುತ್ತೆ ಕಣೋ ಅಂತ ರವಿ ಸಮಾಧಾನ ಮಾಡ್ತಿರ್ತಾನೆ. ಈ ಟೆಸ್ಟ್ ರಿಸಲ್ಟ್ ಎಲ್ಲ ಬಂದಮೇಲೆ ಎಲ್ಲ ಸರಿ ಹೋಗುತ್ತೆ, ಏನಾಗಿದೆ ಅಂತ ಗೊತ್ತಾಗುತ್ತೆ ಅಂದಾಗ ಮನೋಜ ಗಾಬರಿಯಿಂದ, ಏನು ಟೆಸ್ಟ್ ರಿಸಲ್ಟ್ ಬಂದರೆ ಗೊತ್ತಾಗುತ್ತಾ, ಅಯ್ಯೋ ಏನಾಗಿದೆ ನನಗೆ ಅಂತ, ಏನು ಮಾಡೋದು, ನೆಕ್ಸ್ಟ್ ಟೆಸ್ಟ್ ರಿಸಲ್ಟ್ ಏನಾದರೂ ಕಣ್ಣು ಕಾಣಿಸಲ್ಲ ಅಂತ ಬಂದುಬಿಟ್ರೆ ಏನು ಮಾಡೋದು ಅಂತ ಟೆನ್ಷನಿಂದ ಕೇಳ್ತಿರ್ತಾನೆ. ಆಗ ಸೂರ್ಯ ಬಂದು ಮನೋಜಿಂಗೆ, ಏನಂತ ಮಾತಾಡ್ತಿದ್ಯೋ, ನಿನಗೆ ಕಣ್ಣಿಗೆ ಕಾಟನ್ ಇಟ್ಟು ಬಟ್ಟೆ ಕಟ್ಟಿದ್ದಾರೆ ಅಷ್ಟೇ ಕಣೋ, ಅದನ್ನೆಲ್ಲ ತೆಗೆದ್ಮೇಲೆ ಎಲ್ಲ ಸರಿ ಹೋಗುತ್ತೆ ಕಣೋ, ಯಾಕೋ ಹಿಂಗೆಲ್ಲ ಮಾತಾಡ್ತಿದ್ಯಾ ಅಂತ ಸೂರ್ಯ ಮನೋಜಿಗೆ ಸಮಾಧಾನ ಮಾಡ್ತಾನೆ. ಮನೋಜ, ಅಯ್ಯೋ ನನ್ನ ಕಣ್ಣೆಲ್ಲ ತುಂಬ ನೋವ್ತಿದೆ ಅಂದಾಗ, ಅಯ್ಯೋ ನಿನ್ನ ಕಣ್ಣಿಗೆ ಗಾಜೆಲ್ಲ ಸಿಕ್ಕಾಕೊಂಡಿತ್ತು, ಅದನ್ನೆಲ್ಲ ತೆಗೆದು ಅವರು ಆಪ್ರೇಷನ್ ಮಾಡಿದ್ದಾರೆ, ಅದಕ್ಕೆ ಒಂದು ಸ್ವಲ್ಪ ನೋವಿದೆ ಕಣೋ ಅಷ್ಟೇ, ಇನ್ನೇನೂ ಆಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಏನು ಕಣ್ಣಿಗೆ ಗಾಜೆಲ್ಲ ಚುಚ್ಚಿದ್ಯಾ, ಹಂಗ ನನ್ನ ಕಣ್ಣು ಕಾಣಿಸಲ್ವಾ ಅಂತ ಹೇಳ್ಬೇಕಾರೆ, ಅಯ್ಯೋ ಆ ಥರ ಎಲ್ಲ ಏನೂ ಆಗಲ್ಲ, ಸುಮ್ಮನಿರೋ, ಮೊದಲೇ ಡಾಕ್ಟ್ರ್ ಹೇಳಿದಾರೆ ಎಮೋಷ್ನಲ್ ಆಗಬಾರ್ದು ಅಂತ, ಸುಮ್ಮನಿರು ಅಂತ ಸೂರ್ಯ ಸಮಾಧಾನ ಮಾಡ್ತಾನೆ. ಈ ಕಡೆ ರೋಹಿಣಿ ಮನೋಜ್ ಕೆನ್ನೆ ಇಟ್ಕೊಂಡು, ಮನೋಜ್ ಏನೂ ಆಗಲ್ಲ ಮನೋಜ್, ನಾನಿದ್ದೀನಲ್ವಾ, ಯಾಕೆ ಈ ಥರ ಹೆದ್ರ್ಕೊಂತಿದ್ದೀರಾ, ಏನೂ ಆಗಲ್ಲ ಇರಿ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಬಂದು, ಹೌದು ಕಣೋ ರೋಹಿಣಿ, ನಿನ್ನ ಡಾಕ್ಟ್ರ್ ಹತ್ರ ಹೋಗಿ ನನ್ನ ಕಣ್ಣು ಕೊಡ್ತೀನಿ, ಮನೋಜ್ ಕಣ್ಣು ಬರೋ ಥರ ಮಾಡಿ ಡೊನೇಟ್ ಮಾಡ್ತೀನಿ ಅಂತ ಹೇಳಿದ್ದಾಳೆ ಕಣೋ, ನೀನು ಏನು ಹೆದ್ರ್ಕೊಂಬೇಡ ಕಣೋ, ರೋಹಿಣಿ ನೀನು ಚೆನ್ನಾಗಿ ನೋಡ್ಕೊತಾಳೆ ಕಣೋ ಅಂತ ಶಾಂತಿ ಹೇಳ್ತಿರ್ತಾಳೆ. ಆಗ ಮನೋಜ್ ಎಮೋಷ್ನಲ್ ಆಗಿ ರೋಹಿಣಿ ಕೈ ಹಿಡ್ಕೊಂಡು ಅಳ್ತಿರ್ತಾನೆ. ಆಗ ರೋಹಿಣಿ, ನನ್ನ ಕಣ್ಣು ಕೊಟ್ಟಾದರೂ ನಿಮ್ಮನ್ನ ಕಾಪಾಡ್ಕೊತೀನಿ, ಏನು ಹೆದರ್ಕೊಂಬೇಡಿ ಅಂತ ರೋಹಿಣಿ ಸಮಾಧಾನ ಮಾಡ್ತಾಳೆ. ಡಾಕ್ಟ್ರು ಬಂದು, ಯಾಕೆಲ್ಲ ಅಳ್ತಿದ್ದೀರಾ, ಅವ್ರು ಎಮೋಷ್ನಲ್ ಆಗ್ತಾರೆ, ನಾನು ಮೊದಲೇ ಹೇಳಿದ್ನಲ್ವ ಈ ಥರ ಎಲ್ಲ ಅವ್ರ ಮುಂದೆ ಅಳಬೇಡಿ ಅಂತ, ಸುಮ್ಮನೆ ಇರಿ, ಎಲ್ಲರೂ ಕಾಮಾಗಿರಿ, ಅವ್ರಿಗೆ ತುಂಬ ತೊಂದರೆ ಆಗಿಬಿಡುತ್ತೆ ಮುಂದೆ ಇಲ್ಲ ಅಂದರೆ ಅಂತ ಡಾಕ್ಟ್ರು ಬಂದು ಹೇಳ್ತಾರೆ. ಈ ಕಡೆ ರಂಗನಾಥ್ ಅವರು ಮನೋಜನ್ ನೋಡಿಕೊಂಡು ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಸೂರ್ಯ ಬಂದು ಸಮಾಧಾನ ಮಾಡ್ತಾನೆ, ಅಪ್ಪ ಅಳಬೇಡಿಯಪ್ಪ, ನೀವು ಈ ಥರ ಯೋಚನೆ ಮಾಡಿಕೊಂಡು ಆರೋಗ್ಯ ಹಾಳು ಮಾಡಿಕೊಂಡ್ರೆ ಮತ್ತೆ ಇನ್ನೊಂದು ಸಮಸ್ಯೆ ಉಂಟಾಗುತ್ತೆ, ದಯವಿಟ್ಟು ಅಳಬೇಡ, ಸಮಾಧಾನ ಮಾಡ್ಕೊಪ್ಪ, ನಾವೆಲ್ಲ ಇದ್ದೀವಿ, ಸರಿ ಹೋಗುತ್ತೆ ಅಂತ ಸೂರ್ಯ ರಂಗನಾಥ್ ಅವ್ರಿಗೆ ಸಮಾಧಾನ ಮಾಡ್ತಿರ್ತಾನೆ. ಆಗ ಸೂರ್ಯ ಮೀನಾ ವಾರ್ಡಿಂದ ಆಚೆ ಬಂದಾಗ ಮೀನಾ ಹೇಳ್ತಿದ್ದಾಳೆ, ಅಯ್ಯೋ ನನಗೆ ನಿಮ್ಮ ಅಣ್ಣವ್ರು ನೋಡಿ ತುಂಬ ಬೇಜಾರಾಯಿತು, ಅವ್ರಿಗೆ ಕಣ್ಣ ಥರ ಆಗಿರೋದು ನೋಡಿ ಅವ್ರಿಗೆ ಕಣ್ಣೇ ಬರಲ್ವೇನೋ ಅನ್ನೋ ಥರ ಭಯ ಆಗಿಬಿಟ್ಟಿದೆ, ಅವ್ರು ಈ ಪರಿಸ್ಥಿತಿ ಇರೋದು ನೋಡಿ ತುಂಬಾ ಬೇಜಾರಾಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಈ ಪೆಂಗಿಂಗ್ ನಾನು ಯಾವಾಗಲೂ ಬೈತಾ ಇದ್ದೆ, ಅಂದರೆ ಈ ಸ್ಥಿತಿಲಿ ಅವನ್ನ ನೋಡಿ ತುಂಬಾ ಬೇಜಾರಾಗ್ತಾಯಿದೆ, ಅವ್ನಿಗೇನಾದರೂ ಕಣ್ಣು ಬಂದಿಲ್ಲ ಅಂದರೆ ಏನು ಮಾಡೋದು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ.
ಆಗ ಮೀನಾ ಹೇಳ್ತಾಳೆ, ಮಾವ ಅವ್ರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ರೀ ಅಂದಾಗ, ಹೌದು ಅವ್ರಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ, ಕಣ್ಣಿಗೆ ಆ ಥರ ಪಟ್ಟಿ ಕಟ್ಟಿರೋದು ನೋಡಿ ಅವ್ರು ನೆನ್ಸ್ಕೊಂಡು ಅಳ್ತಿದ್ದಾರೆ ಮೀನಾ, ಏನು ಮಾಡೋದು, ಅವರು ಮೂರು ಮಕ್ಕಳು ಒಂದೇ ಥರ ನೋಡ್ತಾರೆ, ಅದಕ್ಕೆ ಅವರು ಈ ಪರಿಸ್ಥಿತಿಲಿ ಮನೋಜನ್ ನೋಡಿ ತುಂಬ ಬೇಜಾರಾಗಿ ಅಳ್ತಾ ಇದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಸರಿ ನಡಿ ಮೀನಾ, ದೇವಸ್ಥಾನಕ್ಕೆ ಹೋಗಿ ಬರೋಣ, ಅರ್ಚನೆ ಏನಾದರೂ ಮಾಡಿಸ್ಕೊಂಬರೋಣ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನನು ಸರಿ ಆಯಿತು, ನಿಮ್ಮ ಅಣ್ಣ ಹೆಸರಲ್ಲಿ ಅರ್ಚನೆ ಮಾಡಿಸೋಣ ಅಂತ ಮೀನಾನು ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಒಬ್ಬರು ಟ್ರಾಫಿಕ್ ಪೊಲೀಸು ಬರ್ತಾರೆ. ಮನೋಜ ಆಕ್ಸಿಡೆಂಟ್ ಆಗೋಕ್ಕೂ ಮುಂಚೆ ಟ್ರಾಫಿಕ್ ಪೊಲೀಸ್ ತಲೆಗೆ ಒಂದು ಕಲ್ಲು ಹೊಡೆದಿರ್ತಾನೆ. ಅವರು ಬ್ಯಾಂಡೇಜ್ ಸುತ್ತಕೊಂಡು ಅಲ್ಲಿಗೆ ಹಾಸ್ಪಿಟ್ಲ್ ಹತ್ರ ಬರ್ತಾರೆ. ಆಗ ಮನೋಜ್ ಅಂತ ಹಾಸ್ಪಿಟ್ಲ್ ಇದ್ದಾರೆ, ಅವ್ರದ್ದು ಸ್ಟೇಟ್ಮೆಂಟ್ ತೊಗೋಬೇಕಾಗಿದ್ದು ಯಾವ ವಾರ್ಡಲ್ಲಿದ್ದಾರೆ ಅಂತ ಕೇಳ್ತಾರೆ. ಆಗ ಸೂರ್ಯ ಟ್ರಾಫಿಕ್ ಪೊಲೀಸ್ ಬಂದ್ಬಿಟ್ಟು, ಸರ್ ನಮಸ್ಕಾರ, ನಮ್ಮ ಅಣ್ಣನೇ ಮನೋಜು, ಏನಾಯಿತು ಹೇಳಿ ಸರ್ ಅಂತ ಸೂರ್ಯ ಕೇಳ್ತಾನೆ. ಅವ್ರಿಗೆ ಆಕ್ಸಿಡೆಂಟ್ ಆಯ್ತಲ್ಲ, ಸ್ಟೇಟ್ಮೆಂಟ್ ತೊಗೋಬೇಕಾಗಿತ್ತು. ಅದಕ್ಕೂ ಮುಂಚೆ ಅವರು ಟ್ರಾಫಿಕ್ ಪೊಲೀಸು ಕಲ್ಲಿಂದ ಹೊಡೆದಿದ್ದಾರೆ, ಹಾಗೆ ಮೂರ್ನಾಲ್ಕು ಜನನ ಅವರು ಬೀಳಿಸಿದ್ದಾರೆ, ಅದೆಲ್ಲ ಒಂದು ಸ್ಟೇಟ್ಮೆಂಟ್ ತೊಗೋಬೇಕು ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ಅವ್ರಿಗೆ ಕಣ್ಣಿಗೆ ಆಪ್ರೇಷನ್ ಆಗಿ ರೆಸ್ಟ್ ಮಾಡ್ತಿದ್ದಾರೆ, ಇವಾಗೇನು ಅವ್ನು ಹೇಳೋಕ್ಕಾಗಲ್ಲ ಅಂದಾಗ, ನೋಡಪ್ಪ ನೀ ಹೇಳೋ ಥರ ಆಗಲ್ಲ, ನಾನು ಇವಾಗ ಸ್ಟೇಟ್ಮೆಂಟ್ ತೊಗೊಳ್ಲೇಬೇಕು ಅಂತ ಅವರು ಪೊಲೀಸವರು ಹೇಳ್ತಾರೆ. ನೋಡಪ್ಪ ಈ ಟ್ರಾಫಿಕ್ ಪೊಲೀಸ್ಗೆ ಕಲ್ಲಲ್ಲಿ ಹೊಡೆದಿದ್ದಾನೆ, ಬ್ಯಾಂಡೇಜ್ ಸುತ್ಕೊಂಡು ಬಂದಿದ್ದಾರೆ ಅಂದಾಗ ಸೂರ್ಯ ಪೊಲೀಸೇ ನೋಡಿಕೊಂಡು, ಸರ್ ನಿಮ್ಗೆ ಏನು ಮಾಡ್ದೆ ಅಂದಾಗ, ಏನು ಮಾಡಿದೆ ಅಂತ ಕೇಳ್ತೀಯಪ್ಪ ನಿಮ್ಮಣ್ಣ ಕಲ್ಲು ತೊಗೊಂಡು ನನಗೆ ತಲೆಗೆ ಹೊಡೆದ್ಬಿಟ್ಟಪ್ಪ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಸೂರ್ಯ ಮೀನಾ ಹತ್ರ ಬಂದ್ಬಿಟ್ಟು ಕಿವಿಲಿ ಇವ್ನು ಏನೇನು ಮಾಡ್ಬಿಟ್ಟು ಬಂದಿದ್ದಾನೋ ಏನೋ ಗೊತ್ತಾಗ್ತಿಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಪೊಲೀಸ್ ಹೇಳ್ತಾರೆ, ನೋಡಪ್ಪ ವಾರ್ಡು ಕರ್ಕೊಂಡು ಹೋಗಪ್ಪ, ನಾನು ಮಾತಾಡಬೇಕು ಅಂದಾಗ ಸರಿ ಸರ್ ಆಯಿತು ಬನ್ನಿ ಅಂತ ಸೂರ್ಯ ಪೊಲೀಸವ್ರನ್ನ ವಾರ್ಡ್ಗೆ ಕರ್ಕೊಂಬರ್ತಾನೆ. ಆಗ ರಂಗನಾಥ್ ಇರ್ತಾರೆ, ಅಪ್ಪ ಸ್ಟೇಟ್ಮೆಂಟ್ ತೊಗೊಳಕ್ಕೆ ಪೊಲೀಸವ್ರು ಬಂದಿದ್ದಾರೆ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಬಂದು ಮನೋಜ್ನ ಎಬ್ಬರಿಸ್ತಾಳೆ. ಪೊಲೀಸವ್ರು ಬಂದಿದ್ದಾರೆ, ಸ್ಟೇಟ್ಮೆಂಟ್ ತೊಗೋಬೇಕಂತ ಎದ್ದೊಳಿತೆ ಎಬ್ಬರಿಸ್ತಾಳೆ. ಆಗ ಪೊಲೀಸವ್ರು ಬಂದು ನೀನೇನಪ್ಪ ಮನೋಜ್ ಅಂದಾಗ ಹೌದು ಸರ್ ಅಂದಾಗ, ನಾನು ನಿಮ್ಗೆ ನೋಡೋದಕ್ಕೆ ಆಗ್ತಾಯಿಲ್ಲ, ಸಾರಿ ಸರ್, ಏನು ಹೇಳಬೇಕು ಸರ್ ಅಂತ ಮನೋಜ ಕೇಳ್ತಾನೆ. ಪೊಲೀಸವರು ಏನೇನು ನಡೀತದನ್ನೆಲ್ಲ ಹೇಳಬೇಕಪ್ಪ ಅಂದಾಗ ಈ ಕಡೆ ಶಾಂತಿ ಬಂದ್ಬಿಟ್ಟು, ಏನು ಸರ್ ಇಂಥ ಪರಿಸ್ಥಿತಿಲಿ ನೀವು ಸ್ಟೇಟ್ಮೆಂಟ್ ಅಂತ ಬರ್ಕೊಳಕ್ಕೆ ಬಂದಿದ್ದೀರಾ, ನನ್ನ ಮಗನಿಗೆ ಆಕ್ಸಿಡೆಂಟ್ ಆಯ್ತಲ್ಲ, ಅವ್ನು ಚೆನ್ನಾಗಿ ಒದ್ದು ಒಳಗಡೆ ಹಾಕಿ ಈ ಥರ ಕೆಲಸ ಮಾಡಿದ್ದಾನೆ ಅಂತ ಶಾಂತಿ ಬೈತಾ ಇರ್ತಾಳೆ. ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ, ಇದರಲ್ಲಿ ಆಕ್ಸಿಡೆಂಟ್ ಮಾಡಿರೋರು ತಪ್ಪಿಲ್ಲ, ನಿಮ್ಮ ಮಗನೇ ಈ ಥರ ರೋಡಲ್ಲಿ ಹೇಗೇಗೋ ಓಡೋಗಿ ಗಾಡಿ ಮುಂದೆ ಹೋಗಿ ಬಿದ್ದಿರೋದು, ಅವರು ಸಡನ್ನಾಗಿ ಬ್ರೇಕ್ ಹಾಕ್ತಿರೋ ಗುದ್ದಿ ಈ ಥರ ಆಗಿರೋದಮ್ಮ, ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ, ನಿಮ್ಮ ಮಗನೇ ತಪ್ಪು ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಸೂರ್ಯ ಬಂದ್ಬಿಟ್ಟು ಏನು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ದಾರೆ, ಅವು ಟ್ರಾಫಿಕ್ ಪೊಲೀಸ್ ನೋಡಿದ್ರೆ ತಲೆ ಮೇಲೆ ಹೊಡೆದ್ಬಿಟ್ಟು ಬಂದರು ಅಂತ ಹೇಳ್ತಾರೆ, ಇನ್ನೊಬ್ಬರು ನೋಡಿದ್ರೆ ಬೀಳಿಸ್ಬಿಟ್ಟು ಬಂದರು ಅಂತ ಹೇಳ್ತಿದ್ದಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ದಾರೆ, ಏನಾಯಿತು ಹೇಳೋ ಸರಿಯಾಗಿ ಅಂತ ಸೂರ್ಯ ಮನೋಜನ್ ಕೇಳ್ತಾನೆ. ಆಗ ಮನೋಜ, ಸರ್ ನಾನು ನಿಮ್ಮ ಹೊಡಿಬೇಕು ಅಂತ ನಾನು ಕಲ್ಲು ಹೊಡಿಲಿಲ್ಲ ಸರ್, ಪಕ್ಕದಲ್ಲಿ ಹೋಗ್ತಿದ್ದ ಕಾರಿಗೆ ಹೊಡಿಬೇಕು ಅಂತ ನಾನು ಕಲ್ಲು ಎಸ್ದೆ, ಅದು ನಿಮ್ಮ ತಲೆಗೆ ಬಿತ್ತು, ಸಾರಿ ಸರ್ ಅಂತ ಮನೋಜ ಕೇಳ್ತಾನೆ. ಆಗ ಪೊಲೀಸರು ಯಾರ ಕಾರು ಯಾರು ಹೊಡೆಯೋಕ್ಕೆ ಹೋಗಿದ್ರಿ ಅಂತ ಕೇಳ್ತಾರೆ.
ಆಗ ಮನೋಜ್ ಹೇಳ್ತಾನೆ, ಆ ಕಾರಲ್ಲಿ ಹೋಗ್ತಿದ್ದ ದೊಡ್ಡ ಫ್ರಾಡು ಸರ್, ಅವನ್ನ ನಿಲ್ಲಿಸಬೇಕು ಅಂತ ನಾನು ಕಾರ್ಗೆ ಹೊಡೆದೆ ಅಂತ ಮನೋಜ್ ಹೇಳ್ತಾನೆ. ಆಗ ರಂಗನಾಥವರು, ಯಾರಪ್ಪ ಅದು, ನಿಮ್ಮ 30 ಲಕ್ಷ ಎತ್ಕೊಂಡಿದ್ದಲ್ಲ ಅವನಪ್ಪ ಅಂದಾಗ, ಹೌದಪ್ಪ ಅವನೇನೆ, ಅವ್ನು ಸಿಕ್ಕಿದ್ದ, ಕಾರಲ್ಲಿ ಹೋಗ್ತಿದ್ದ, ಅವನ್ನ ನಿಲ್ಲಿಸಬೇಕು ಅಂತ ನಾನು ಕಲ್ಲೊಡೆದೆ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಯಾರೋ ಫ್ರಾಡ್ ಏನೋ ಅಂದಾಗ, ಹೌದಮ್ಮ ನನಗೆ ತಲೆನೋವು ಬರ್ತಿದೆ ಅಂತ ಟ್ಯಾಬ್ಲೆಟ್ ತೊಗೊಳಕ್ಕೆ ಹೋಗಿದ್ದೆ, ತೊಗೊಳ್ಳೋ ಟೈಮಲ್ಲಿ ಅವನು ಕ್ಯಾಬ್ ಬುಕ್ ಮಾಡಿಕೊಂಡು ಟ್ಯಾಕ್ಸಿಲಿ ಹೋಗ್ತಿದ್ದ, ಆವಾಗ ಅವನ್ನ ಹಿಡಿಯೋದಕ್ಕೆ ಹೋಗಿ ಈ ಥರ ಆಗೋಯ್ತು ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಅಲ್ಲ ಕಣೋ, ನೀನು ಅವನು ಕಾರಲ್ಲಿ ಹೋಗ್ತಿದ್ದ ಅಂದರೆ ನೀನು ಯಾವ್ದಾರ ಕಾರ್ ಮಾಡ್ಕೊಂಡು ಹೋಗ್ಬೇಕಲ್ವೇನೋ, ಹಂಗೆ ನಡ್ಕೊಂಡು ಹೋದರೆ ಅವ್ನು ಸಿಗ್ತಾನೇನೋ ಅಂದಾಗ, ಅಯ್ಯೋ ನಾನು ಕಾರೆಲ್ಲ ಮಾಡ್ಕೊಂಡು ಹೋಗೋಷ್ಟು ಹೊರ್ಟೋಗ್ಬಿಡ್ತಿದ್ದೆ, ಅದಕ್ಕೆ ಹಂಗೆ ಓಡೋದೆ ಅಂತ ಮನೋಜ ಹೇಳ್ತಾನೆ. ಸೂರ್ಯ ಕಾರ್ ನಂಬರ್ ಅದು ನೆನಪಿದ್ಯಾ ಅಂದಾಗ, ಇಲ್ಲ ನೋಡಲಿಲ್ಲ, ಓಡೋಗ್ತಿದ್ನಲ್ವಾ, ಅದ್ಯಾವುದೂ ನೆನಪಿಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅವ್ರ ಜೊತೆ ಯಾರಾದರೂ ಇದ್ದ, ಬೇರೆ ಯಾರಾದರೂ ಇದ್ರಾ ಅಂತ ಕೇಳ್ತಾನೆ. ಈ ಕಡೆ ಸೂರ್ಯ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದಾಗ ಪೊಲೀಸವರು, ಅಲ್ಲ ನಾನಾ ಪೊಲೀಸ್ ನೀವಾ ಪೊಲೀಸು, ನಾನು ಕೇಳ್ತಾ ಇದ್ದೀನಲ್ವ, ನೀವು ಸುಮ್ಮನೆ ಇರಿ ಅಂತ ಸೂರ್ಯನ್ಗೆ ಹೇಳ್ತಾರೆ. ಆಗ ಶ್ರುತಿನೂ ಅವ್ರು ಕೇಳ್ತಾ ಇದ್ದಾರಲ್ವ ಸೂರ್ಯ ಅವರೇ, ನೀವು ಸುಮ್ಮನೆ ಇರಿ ಅಂತ ಶ್ರುತಿ ಹೇಳ್ತಾಳೆ. ಪೊಲೀಸ್ ಕೇಳ್ತಾರೆ, ನಿಮ್ಮನ್ನು ಅವ್ರು ನೋಡಿದ್ರಾ ಅಂದಾಗ, ಹೌದು ಸರ್, ನನ್ನ ನೋಡ್ಬಿಟ್ಟೆ ಅವನು ಕಾರಲ್ಲಿ ಓಡೋಗಿದ್ದು ಅಂತ ಹೇಳ್ತಾನೆ. ಪೊಲೀಸರು, ಸರಿ ಆಯ್ತಪ್ಪ, ನಾನು CCTV ಫುಟೇಜೆಲ್ಲ ತರಿಸಿ ಆ ಏರಿಯಾದಲ್ಲಿ ನೋಡ್ಕೊತೀನಿ, ಆ ಏರಿಯಾಯಿಂದ ಇನ್ನೊಂದು ಯಾವ ಏರಿಯಾಗೆ ಹೋಗಿತ್ತು, ಏನಾಯಿತು ಅಂತ ಎಲ್ಲ ವಿಚಾರಿಸ್ತೀನಿ ಅಂತ ಹೇಳಿದಾಗ, ಸರ್ ಅವನ್ನ ಮಾತ್ರ ಸುಮ್ಮನೆ ಬಿಡ್ಬಿಡಿ, ದೊಡ್ಡ ಫ್ರಾಡ್ ಅವನು, ನಮ್ಮ 30 ಲಕ್ಷ ಎತ್ಕೊಂಡು ಹೋಗಿದ್ದಾನೆ, ಅವನ ಮಾತ್ರ ಸುಮ್ಮನೆ ಬಿಡ್ಬಿಡಿ ಅಂತ ಮನೋಜ ಹೇಳ್ತಾನೆ. ಆಗ ಪೊಲೀಸರು, ನೀನು ಭಯ ಪಡಬೇಡಪ್ಪ, ನಾನು ಎಲ್ಲ ಕಂಡಿಡಿದು ಏನಾಗಿದೆ ಅಂತ ನಾನು ಹೇಳ್ತೇನೆ ನಿಮಗೆ ಅಂತ ಪೊಲೀಸರು ಹೇಳ್ತಾರೆ. ಆಮೇಲೆ ಪೊಲೀಸರು ಸ್ಟೇಟ್ಮೆಂಟ್ ತೊಗೊಂಡು ಹೋಗ್ತಾರೆ. ಆಗ ರಂಗನಾಥವ್ರು ಹೇಳ್ತಾರೆ, ಅಲ್ಲಪ್ಪ ನೀನು ಅವನ ನೋಡಿದೆ ಅಂದರೆ ಪೊಲೀಸ್ಗೆ ಹೇಳಿ ಅವರೇ ಹುಡುಕ್ತಿದ್ರಲ್ಲಪ್ಪ ಅಂದಾಗ, ಅಯ್ಯೋ ಆ ಟೈಮಲ್ಲಿ ನನಗೆ ಏನು ಹೇಳ್ಬೇಕು ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ತಲೆ ಓಡಲಿಲ್ಲ, ಅವ್ನು ನೋಡಿದ ತಕ್ಷಣ ಫಸ್ಟ್ ಅವನ್ನ ಹಿಡಿಬೇಕು ಅಂತ ಓಡೋದೆ ಅಂತ ಮನೋಜ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ, ಆ ಕಾರ್ ನಂಬರ್ ನೋಡಿಕೊಂಡು ಒಂದು ಫೋನ್ ಮಾಡಿ ನನಗೆ ಹೇಳಿದಿದ್ರೆ ನಮ್ಮ ಹುಡುಗರೆಲ್ಲ ಸೇರಿಸಿ ಅವನ್ನ ಹಿಡಿಬೋದಾಗಿತ್ತು, ಇವಾಗ ನೋಡು ನೀನೇ ಓಡೋಗಿ ಕಣ್ಣು ಬೇರೆ ಈ ಥರ ಮಾಡ್ಕೊಂಡಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥವರು, ಬಿಡು ಸೂರ್ಯ, ಇವಾಗ ಆಗಿದ್ದನ್ನ ನಾವು ಪದೇ ಪದೇ ಕೆದ್ಕಿ ಹೇಳಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಡಾಕ್ಟ್ರು ಬಂದರು, ಪೇಷಂಟ್ ಜೊತೆ ಒಬ್ಬರಿದ್ದರೆ ಸಾಕು, ಇಷ್ಟೊಂದು ಜನ ಇದ್ದರೆ ಅವ್ರಿಗೆ ತೊಂದರೆ ಆಗೋದಿಲ್ವ, ಎಲ್ಲರೂ ನಡೀರಿ ಆಚೆ ಅಂತ ಹೇಳ್ತಾರೆ. ಎಲ್ಲರೂ ಆಚೆ ಬರ್ತಾರೆ. ಅವಾಗ ಈ ಕಡೆ ವಾರ್ಡಲ್ಲಿ ರೋಹಿಣಿ ಮಾತ್ರ ಮನೋಜ ನೋಡ್ಕೊಂಡಿರ್ತಾಳೆ. ಆಗ ಡಾಕ್ಟ್ರೆಲ್ಲ ಚೆಕ್ ಮಾಡ್ತಿರ್ತಾರೆ. ಈ ಕಡೆ ರವಿ, ನಾವು ಹೋಗಿ ಊಟ ತೊಗೊಂಬರ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ನಿಂತ್ಕೊಂಡಿರ್ತಾನೆ. ಆಗ ನರ್ಸ್ ಬಂದ್ಬಿಟ್ಟು ಬಿಲ್ ಕೊಟ್ಬಿಟ್ಟು 75,000 ಕಟ್ಟಬೇಕು ಆಪ್ರೇಷನ್ ಆಗಿರೋ ದುಡ್ಡು ಅಂದಾಗ 75,000 ಅಂತ ನೋಡಿಕೊಂಡು ಸೂರ್ಯ ನಿಂತಿರ್ತಾನೆ. ಆಗ ನರ್ಸ್ ಹೇಳ್ತಾರೆ, ಇವಾಗ ಒಂದು ಸ್ವಲ್ಪ ಕಟ್ಟಿ ಆಮೇಲೆ ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ಸ್ವಲ್ಪ ಕಟ್ಟಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಬಂದ್ಬಿಟ್ಟು ಏನಪ್ಪ ಅದು ಅಂದಾಗ, ಬಿಲ್ಲಪ್ಪ ನೀನೇನು ಯೋಚನೆ ಮಾಡು, ನಾನು ಕಟ್ಕೋತೀನಿ ಬಿಡು ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಮೀನನ್ನ ಕರೆದ್ಬಿಟ್ಟು, ಮೀನಾ 75,000 ಹೇಳ್ತಾರೆ, ಏನು ಮಾಡೋದು, ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಏನು ಅಂದಾಗ, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ರೀ ಅಂತಂದಾಗ, ಯಾರಾದರೂ ಫೋನ್ ಮಾಡಿ ಕೇಳು, ನಾನು ಕೇಳ್ತೀನಿ, ಹೇಗಾದ್ರು ಮಾಡಿ ಅಡ್ಜಸ್ಟ್ ಮಾಡೋಣ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಸೂರ್ಯ ಎಲ್ಲರ ಹತ್ರ ಫೋನ್ ಮಾಡಿ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡಿ ಕೂತ್ಕೊಂಡಿರ್ತಾರೆ. ಇನ್ನೂ ಒಂದು ಸ್ವಲ್ಪ ದುಡ್ಡಿಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಅದೇ ಟೈಮಿಗೆ ರಂಗನಾಥ್ ಅವ್ರು ಬಂದ್ಬಿಟ್ಟು ಸೂರ್ಯ ಅಂತ ಕರೀತಾರೆ.
ಆಗ ಅದೇನು ಬಿಲ್ಲು ಹೇಳಪ್ಪ, ನಾನು ಸ್ವಲ್ಪ ಕಟ್ತೀನಿ ಅಂದಾಗ ನೀವೇನು ಟೆನ್ಷನ್ ಮಾಡ್ಕೊಬೇಡಿ, ನಾನು ಕಟ್ತೀನಿ ಅಂತ ಸೂರ್ಯ ರಂಗನಾಥ್ಗೆ ಹೇಳ್ತಾನೆ. ಅಷ್ಟರಲ್ಲಿ ನೈಟ್ ಆಗುತ್ತೆ, ಎಲ್ಲರೂ ಮನೆಗೆ ಹೋಗ್ತಾರೆ. ಈ ಕಡೆ ರೋಹಿಣಿ ಮಾತ್ರ ಮನೋಜ್ ಜೊತೆ ಇರ್ತಾಳೆ. ರೋಹಿಣಿ ಮನೋಜ್ಗೆ ಊಟ ಮಾಡಿಸ್ತಾ ಇರ್ತಾಳೆ. ಮನೋಜ್ ನೀ ಊಟ ಮಾಡ್ದ ಅಂತ ರೋಹಿಣಿ ಕೇಳಿದಾಗ ನಾನು ಇಲ್ಲ ಮಾಡಿಲ್ಲ ಅಂತ ಹೇಳ್ತಾಳೆ. ನೀನು ಊಟ ಮಾಡು ರೋಹಿಣಿ, ನನಗೆ ಸಾಕು ಅಂತ ಹೇಳಿದಾಗ ಇಲ್ಲ ನನಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿದಾಗ, ಅಲ್ಲ ರೋಹಿಣಿ ಈ ಥರ ಮಾಡಿಕೊಂಡ್ರೆ ಹೇಗೆ, ಊಟ ಮಾಡಬೇಕಲ್ವಾ, ನೀನು ಊಟ ಮಾಡಿ ನಾನು ನೋಡಬೇಕು ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ ನನ್ನ ಕಣ್ಣಿಗೆ ಈ ಥರ ಆಗಿದೆ, ನಾನು ನೋಡೋಕ್ಕಾಗಲ್ಲ ಅಲ್ವಾ ಅಂತ ಮನೋಜು ಅಳ್ತಿರ್ತಾನೆ. ಆಗ ರೋಹಿಣಿ, ಅಲ್ಲ ಯಾಕೆ ಈ ಥರ ಮಾತಾಡ್ತಿದ್ದೀರಾ, ನಿಮಗೆ ಕಣ್ಣಿಗೆ ಪಟ್ಟಿಯೆಲ್ಲ ಬಿಚ್ಚಿದ ಮೇಲೆ ನಿಮ್ಮ ಕಣ್ಣು ಕಾಣಿಸುತ್ತೆ, ಏನೂ ಆಗಲ್ಲ, ಈ ಥರ ಎಲ್ಲ ಮಾತಾಡಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ವಾಶ್ರೂಮ್ಗೆಲ್ಲ ಕರ್ಕೊಂಡೋಗಿ ಎಲ್ಲ ಹ್ಯಾಂಡ್ ವಾಶ್ ಎಲ್ಲ ಮಾಡಿ ಕರ್ಕೊಂಬಂದು ಕೂರಿಸ್ತಾಳೆ. ಈ ಕಡೆ ಮನೋಜ ಕೇಳ್ತಾನೆ, ನನಗೆ ಈ ಥರ ಕಣ್ಣೇ ಬಂದಿಲ್ಲ ಅಂದರೆ ಏನು ಮಾಡೋದು ರೋಹಿಣಿ ಅಂತ ರೋಹಿಣಿಗೆ ಮನೋಜ್ ಕೇಳ್ತಾನೆ. ಆಗ ರೋಹಿಣಿ ತಾಳೆ, ಈ ಥರ ಎಲ್ಲ ಮಾತಾಡಬೇಡಿ, ಯಾರಿಲ್ಲ ಅಂದರೂ ನಾನು ನಿಮ್ಮ ಜೊತೆ ಇರ್ತೇನೆ, ಕಷ್ಟ ಸುಖ ಎಲ್ಲದರಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ, ಯಾವತ್ತೂ ನೀವು ಬಿಟ್ಟು ಹೋಗಲ್ಲ ಅಂತ ರೋಹಿಣಿ ಸಮಾಧಾನ ಮಾಡ್ತಾಳೆ. ಒಂದು ವೇಳೆ ನಿಮ್ಮ ಕಣ್ಣೇನಾದರೂ ಪ್ರಾಬ್ಲಮ್ ಆಗಿ ಬಂದಿಲ್ಲ ಅಂದ್ರೂ ನಾನು ಆಲ್ರೆಡಿ ಮಾತಾಡಿದ್ದೀನಿ ಡಾಕ್ಟ್ರ್ ಹತ್ರ, ನನ್ನ ಕಣ್ಣು ಡೊನೇಟ್ ಮಾಡ್ತೀನಿ, ನಿಮ್ಮ ಕಣ್ಣು ಬರೋ ಥರ ಮಾಡ್ತೀನಿ, ನೀವೇನು ಹೆದರ್ಕೊಂಬೇಡಿ ಅಂತ ರೋಹಿಣಿ ಹೇಳಿದಾಗ ಮನೋಜ್ ಗಾಬರಿಯಿಂದ ಅಳ್ಕೊಂಡು, ಇಲ್ಲ ರೋಹಿಣಿ ಈ ಥರ ಎಲ್ಲ ಮಾತಾಡಬೇಡ, ನನಗೆ ಅದೆಲ್ಲ ಸಹಿಸ್ಕೊಳಕ್ಕಾಗಲ್ಲ ಅಂತ ಮನೋಜ್ ಹೇಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.